ಏನು ನೋಡಿ ಮರ ಇದೆ. ಇವು ಶಿವಮೊಗ್ಗ ಮಂದಿ ಇದಾರಲ್ಲ, ಕರಿಯೋದು ಮಾಡಿದ್ರೆ ನಿಸೀಮ್ರಿ ಇವರು.
ಮೆಂತ್ಯ ಬಾತ್.
ಮೆಂತ್ಯ ಬಾತ್.
ಸೊ ಲಾಸ್ಟಿಗೆ ಉಳ್ದಿರೋ ಪೀಸು ನನಗಿದು.
ಇದು ಹಣ್ಣು ಚಳಿಗೆರೆಗೆ ಎಲ್ಲೈತಿ ಪೇರ್ಲ ಗಿಡ?
ಮಾಗ್ನೂರ್ ಕ್ರಾಸ್ ಹತ್ರ ಹೋಗ್ತಾ ಇದ್ದೀವಿ ಫ್ರೂಟ್ಸ್ ತರಕ್ಕೆ.
ಕೊಟ್ಟಿದ್ರು ಅವರು ಹೊಲ್ದಾಗ ಹಾಕಿದ್ರು ಬೆಳ್ಳುಳ್ಳಿನ. ಸೊ ಅವರು ಇವಾಗ ರೇಟು ಹೊಲ್ದಾಗ ಹಾಕಿ. ರಂಜಾನ್ನ ಆರನೇ ರೋಜಾ. ಗೈಸ್, ಇವತ್ತು ಬಂದ್ಬಿಟ್ಟು ರಂಜಾನ್ನ ಆರನೇ ರೋಜಾ. ಸೊ ಹಾಗಾಗಿ ನಾನು ಇವತ್ತು 3:30 ಎದ್ದೆ. ಎದ್ಬಿಟ್ಟು ಇವಾಗ ತಹಜ್ಜುದ್ ನಮಾಜ್ನ ಒಂದು 8 ರಕಾತ್ನ ಕಂಪ್ಲೀಟ್ ಮಾಡಿದೆ. ಕಂಪ್ಲೀಟ್ ಮಾಡಿಬಿಟ್ಟು ಇವಾಗ ಕಿಚನಿಗೆ ಬಂದೆ. ಸೊ ಕಿಚನಲ್ಲಿ ನಮ್ಮ ವೈಫು ಇವತ್ತು ಬೆಳಗಿನ ಸೆಹರಿಗಾಗಿ ಸಿಂಪಲ್ಲಾಗಿ, ಅಂತ ಏನು ಗ್ರ್ಯಾಂಡ್ ಏನಿಲ್ಲ, ಸಿಂಪಲ್ಲಾಗಿ ಮಾಡ್ತಾ ಇದ್ದಾರೆ ಅಡುಗೆ ಇವತ್ತು. ಏನಪ್ಪ ಅಂದರೆ ಟೊಮೊಟೊ ಕರ್ರಿ, ಆಮೇಲೆ ರೊಟ್ಟಿ, ಜೋಳದ ರೊಟ್ಟಿ. ರೊಟ್ಟಿ ತಿನ್ನೋನು ಗಟ್ಟಿ ಅಂಥೇಳಿ ಬೆಳಗ್ಗೆ ರೊಟ್ಟಿ. ಯಾಕಂದರೆ ಫ್ರೆಂಡ್ಸ್, ನಿನ್ನೆ ಸ್ವಲ್ಪ ಮುದ್ದೆ ಕಡಿಮೆ ತಿಂದಿದ್ದೆ ನಾನು. ಸೊ ಹಾಗಾಗಿ ಇವತ್ತು ಬೆಳಗ್ಗೆನೇ ಅವ್ರು ಎದ್ಬಿಟ್ಟು, ನಾವು ಆ್ಯಕ್ಚುಲಿ ಬೆಳಗಿನ ಸೆಹರಿಗೆ ನಿನ್ನೆ ನೈಟೇ ಮಾಡ್ಕೊಂಡು ಇಟ್ಕೊತಿದ್ವಿ. ನಿನ್ನೆ ಮಾಡಲಿಲ್ಲ, ಯಾಕಂದರೆ ಬಿರಿಯಾನಿ ಇತ್ತಲ್ಲ, ಮಸೀದಿಯಿಂದ ತಂದು ಅದನ್ನೇ ತಿನ್ಕೊಂಬಿಟ್ಟು ಮಲ್ಕೊಂಡೆ. ಸೊ ಹಾಗಾಗಿ ಮಾರ್ನಿಂಗ್ ಎದ್ಬಿಟ್ಟು ಇವಾಗ ಪ್ರಿಪೇರ್ ಮಾಡ್ತಾ ಇದ್ದಾರೆ ರೋಟಿ ಮತ್ತು ಟೊಮೆಟೊ ಕರಿ, ರೈಸ್. ಸೊ ತಿಂದ್ಬಿಟ್ಟು ಇವಾಗ ನೆಕ್ಸ್ಟ್ ನಾನು ಮತ್ತೆ ಇದಕ್ಕೆ ನಮಾಜ್ಗೆ ಹೋಗಬೇಕು. ಇವಾಗ ಟೈಮ್ ಬಂದ್ಬಿಟ್ಟು 4:30 ಆಗಿದೆ. ಸೊ ನೆಕ್ಸ್ಟ್ ನಮಾಜ್ಗೆ ಹೋಗಿ ಸೆಹರಿ ಕಂಪ್ಲೀಟ್ ಮಾಡಿಬಿಟ್ಟು ನಾನು ನಮಾಜ್ಗೆ ಹೋಗ್ತೀನಿ. ಈಗ ಇನ್ನೊಂದು ವಿಡಿಯೋ ಮಾಡಬೇಕು ಇದ್ರದ್ದು, ನಾನೇ ರೊಟ್ಟಿ ಪ್ರಿಪೇರ್ ಮಾಡೋದು. ನನಗೆ ರೊಟ್ಟಿ ಬರುತ್ತೆ, ನಾನೇ ಅದು ಪ್ರಿಪೇರ್ ಮಾಡಿ ಅದು ವಿಡಿಯೋ ಮಾಡ್ತೀನಿ.
ಬರುತ್ತಾ ನಿಮಗೆ?
ಇದು ಈ ಕಡೆ ಉತ್ತರ ಕರ್ನಾಟಕದಲ್ಲಿ ಫೇಮಸ್ ರೊಟ್ಟಿ ಇದು. ಮತ್ತು ಆ ಕಡೆ ಬಂದರೆ ಬೆಂಗಳೂರು ಸೈಡೆಲ್ಲ ಜಾಸ್ತಿ ಇಲ್ಲ ರೊಟ್ಟಿ, ಮುದ್ದೆ ಜಾಸ್ತಿ ಅಲ್ಲ, ಮುದ್ದೆ ಚಪಾತಿ ಜಾಸ್ತಿ ತಿಂತಾರೆ.
ಮುದ್ದೆ, ಚಪಾತಿ,
ನಮ್ಮ ಕಡೆ ಬಂದು ಬಿಳಿಜೋಳದ ರೊಟ್ಟಿ, ಬಿಳಿಜೋಳ ಜೋಳದ ಮುದ್ದೆ, ಒಟಾತ್ ಸಾರು, ಕೈಮಾ ಸಾರು. ಏನು ಮಾಡೋಣ ಇವತ್ತು ತಿನ್ನೋಕ್ಕಾಗಲ್ಲ, ತಿಂದರೆ ಬರೋಬ್ಬರಿ.
ಹೀಟ್ ಬಾಯಾರ್ಸತ್ತೆ ತುಂಬ ನಾನ್ ವೆಜ್ ತಿಂದರೆ.
ಆ್ಯಕ್ಚುಲಿ ಟೊಮೊಟೊನ ತಿನ್ನಬಾರ್ದು ನಾನು. ಟೊಮೊಟೊ ತಿಂದರೆ ಅದು ಯೂರಿಕ್ ಆ್ಯಸಿಡ್ ಜಾಸ್ತಿ ಅಂತೇಳಿ ಸ್ಟೋನ್ ಮತ್ತು ಸ್ಟೋನ್ ಇರ್ತದಲ್ಲ, ಸೊ ಹಾಗಾಗಿ ಅದು ಪ್ರಾಬ್ಲಮ್ ಕೊಡ್ತೈತೆ, ಮತ್ತೆ ತಿನ್ನಬಾರ್ದು. ಬಟ್ ಏನು ಮಾಡೋಣ ಇವಾಗ ಸಿಂಪಲ್ಲಾಗಿ, ಯಾಕಂದರೆ ಈಗ ರಾತ್ರಿ ಮಾಡಿರಲಿಲ್ಲ ನಾವೇನು ಅಡುಗೆ, ಸೊ ಹಾಗಾಗಿ ಇವಾಗ ಮಾಡಬೇಕಾಯ್ತು. ಸಿಂಪಲಾಗಿ ಏನಾರ ಮಾಡೋದು, ಇಲ್ಲೇ ಟೊಮೊಟೊ ಗೊಜ್ಜು ಟೈಪ್ ಮಾಡಿಕೊಟ್ಬಿಡು ಅಂತ ಹೇಳಿದೆ ನಾನೇ. ಸೊ ಬನ್ನಿ ಇವಾಗ ಇಫ್ತಾರ್ ತಿನ್ನ, ಇದು ಸೆಹರಿ ತಿನ್ನೋಣ.
ಕೊಡ್ರಿ.
ಆ ದಿನಗಳು ಹೋಗೋದೇ ಗೊತ್ತಾಗಲ್ಲ. ಆಲ್ರೆಡಿ ಇವತ್ತು ಆರನೇ ರೋಜ. ಇವತ್ತು ದಿನಗಳು ಎಷ್ಟು ಸ್ಪೀಡಾಗಿ ಹೋಗ್ತಿದಾವೆ ಅಂದರೆ ನಮಗೆ ನಂಬೋಕ್ಕಾಗ್ತಿಲ್ಲ, ಅಷ್ಟು ಸ್ಪೀಡ್ ಹೋಗ್ತಿದಾವೆ.
ಹೋಗಿದ್ದಾರೆ ಬಿಡ್ರಿ.
ಫ್ರೆಂಡ್ಸ್, ಬೆಳ್ಳುಳ್ಳಿ ನಮ್ಮ ಫ್ರೆಂಡ್ ಕೊಟ್ಟಿದ್ರು, ಅವರು ಹೊಲ್ದಾಗ ಹಾಕಿದ್ರು ಬೆಳ್ಳುಳ್ಳಿನ. ಸೊ ಅವರು ಇವಾಗ ರೇಟು ಹೊಲ್ದಾಗ ಹಾಕಿದ್ರು.
ಹೊಲದಲ್ಲಿ ಹಾಕಿದ್ರೇನ್ರಿ ಅವರು?
ಅವಾಗ ರೇಟ್ ಬಂದುಬಿಟ್ಟು ಹಾಕ್ಬೇಕಾದ್ರೆ ಏನಾಗಿದೆ, ರೇಟ್ ಬಂದುಬಿಟ್ಟು ಅವಾಗ ಅವ್ರು ಹಾಕಬೇಕಾದ್ರೆ 40,000 50,000 ಇತ್ತು. ಅವಾಗ ಎಲ್ಲರೂ ಹಾಕ್ಬಿಟ್ರು. ಮತ್ತೆ ಹಾಕ್ಲಿಲ್ದವರು ಏ ಚೆನ್ನಾಗೈತೆ ರೇಟ್, ಚೆನ್ನಾಗೈತೆ ರೇಟ್ ಅಂತ ಹೇಳ್ಬಿಟ್ಟು ಹಾಕ್ಬಿಟ್ರು. ಆಮೇಲೆ ನೋಡಿದರೆ ರೇಟು ಒಮ್ಮೆ ಒಮ್ಮೆಗೆ ಡೌನ್ ಆಗಿಬಿಡ್ತು. 40,000, 35,000, 30,000 ಇದ್ದಿದ್ದು ಬೆಳ್ಳುಳ್ಳಿ ಸೀದಾ ಡೈರೆಕ್ಟ್ ಇವಾಗ ನೋಡಿದರೆ 8,000 6,000ಕ್ಕೆ ಬಂದೈತೆ. 1-2 ತಿಂಗಳಲ್ಲಿ ಡಿಫ್ರೆನ್ಸ್ ಇಷ್ಟಾಗೈತೆ. ರೈತ ಬೆಳೆದಂಥ ಬೆಳೆಗೆ ಬೆಲೆನೇ ಇಲ್ದಂಗೆ ಆಗ್ಬಿಡುತ್ತೆ. ಕಡಿಮೆ ರೇಟ್ ಇರ್ತೈತೆ, ಸೈಜ್ ಅದು ಜಾಸ್ತಿ ಇರ್ತದೆ ಅಂತ ಹೇಳ್ಬಿಟ್ಟು ಅದಕ್ಕೆ ಮುಗಿ ಬಿದ್ದು ಬಿಡ್ತಾರೆ ಜನಗಳು. ಅವಾಗ ನಾವು ಬೆಳೆದಂಥ ಬೆಳೆ ಏನಾಗ್ಬಿಡ್ತಾವೆ ಅಂದ್ರೆ ಆಟೋಮೆಟಿಕ್ ರೇಟ್ ಡೌನ್ ಆಗಿ ಹೋಗ್ಬಿಡ್ತಾವೆ. ಅದೇ ಪರಿಸ್ಥಿತಿ ಆಗಿರೋದು ಇವಾಗ. ನೋಡಿ, ಎಲ್ಲ 40,000 50,000 40, 45,000ದವರೆಗೂ ಇತ್ತು ಬೆಳ್ಳುಳ್ಳಿ ಲಾಸ್ಟ್ ಒಂದು 2 ಮಂತ್ಸ್ ಬ್ಯಾಕ್. ಇವಾಗ ನೋಡ್ಬಿಟ್ಟು ಎಲ್ಲರೂ ಅದನ್ನೇ ಮಾಡಿಬಿಟ್ರು, ಏ ಬೆಳ್ಳುಳ್ಳಿ ಭಾರಿ ಚೆನ್ನಾಗೈತೆ ರೇಟ್, ಭಾರಿ ಚೆನ್ನಾಗೈತೆ ಅಂತೇಳಿ ಅದನ್ನೇ ಹಾಕಿದ್ರು. ಸೊ ಇವಾಗ ನೋಡಿಬಿಟ್ರೆ ಏಕ್ದಮ್ ರೇಟ್ ಡೌನ್ ಆಗಿಬಿಟ್ಟೈತೆ. ಸೊ ರೈತರು ಬೆಳೆದಂಥ ಬೆಳೆಗೆ ಬೆಲೆನೇ ಇಲ್ಲ, ಹಂಗಾಗೈತೆ. ರೈತರು ಮಾಡೋದು ತಪ್ಪು ಒಂದು, ಆಮೇಲೆ ಅವರು ಒಂದು ನಿಗದಿತ ದರನೂ ಇಲ್ಲ ಅದಕ್ಕೆ ನಮ್ಮ ಮಾರ್ಕೆಟ್ಗಳಲ್ಲಿ. ಹಾಗೆ ಸೊ ಇವಾಗ ಟಿಫಿನ್ ಇದು ಸೇರಿ ಮಾಡ್ತಾಯಿದ್ದೀನಿ. ರೋಟಿ ಟೊಮೊಟೊ ಗೊಜ್ಜು ತಿಂದ್ಬಿಟ್ಟು ಮತ್ತೆ ಸಿಗ್ತೀನಿ.
ನಮಾಜ್ ಮುಗಿಸ್ಕೊಂಡು ಮನೆಗೆ ಬಂದು 1 ಅವರ್ ರೆಸ್ಟ್ ತೊಗೊಂಡ್ರು. ಸೊ ರೆಸ್ಟ್ ತೊಗೊಂಡಾದಮೇಲೆ ಈಗ ಜಸ್ಟ್ ರೆಡಿಯಾಗಿ ಕಂಪ್ನಿಗೆ ಹೋಗ್ತಾ ಇದ್ದಾರೆ.
ಹಾಯ್ ಫ್ರೆಂಡ್ಸ್, ಇವಾಗ ಟೈಮ್ ಬಂದ್ಬಿಟ್ಟು 6:30 ಆಗಿದೆ, 6:35 ಆಗಿದೆ. ಸೊ ನಮಾಜ್ ಮುಗಿಸ್ಕೊಂಬಂದೆ ನಾನು ಬೆಳಗಿದ್ದು. ನಮಾಜ್ ಮುಗಿಸ್ಕೊಂಬಂದು ಇವಾಗ ಕಂಪ್ನಿಗೆ ಹೋಗ್ತಾ ಇದ್ದೀನಿ. ಟೈಮ್ ಆಗಿದೆ, ಸೊ ಹಾಗಾಗಿ ಕಂಪ್ನಿಗೆ ಹೋಗ್ತಾ ಇದ್ದೀನಿ.
ಇವಾಗ ನಾನು ಅದೇ ರೆಡಿ ಆಗಿಬಿಟ್ಟು ಇವಾಗ ಕಂಪ್ನಿಗೆ ಹೋಗಬೇಕು, ಟೈಮ್ ಆಗಿದೆ. ಸೊ ಹೋಗ್ತಾ ಇದ್ದೀನಿ, ಮತ್ತೆ ಆಮೇಲೆ ಸಿಗ್ತೀನಿ ಗೈಸ್.
ಸೊ ಫ್ರೂಟ್ಸ್ ಖಾಲಿ ಆಗಿತ್ತು, ಹಾಗಾಗಿ ನಾವು ಮಾಗ್ನೂರ್ ಕ್ರಾಸ್ ಹತ್ರ ಹೋಗ್ತಾ ಇದ್ದೀವಿ ಫ್ರೂಟ್ಸ್ ತರಕ್ಕೆ. ಇಲ್ಲಿ ಟೊಮೆಟೊ ಹಾಕಿದ್ರು ತೆಗ್ದಿದಾರಲ್ಲೇನ್ರಿ? ಟೊಮೆಟೊ ರೇಟ್ ಕಡಿಮೆ ಆಗಿರೋದಕ್ಕೆ ಎಲ್ಲ ತೆಗೆದ್ಬಿಟ್ಟಿದ್ದಾರೆ. ಇಲ್ಲಿ ಏನೋ ಕನ್ಸ್ಟ್ರಕ್ಷನ್ ನಡೀತಾ ಇದೆಯಲ್ಲ, ಮೋಸ್ಟ್ಲಿ ಇಲ್ಲೊಂದು ಹೋಟ್ಲ್ ಆಗುತ್ತಾ?
ಏ ಏನ್ ಕೋಲ್ಡ್ ಐತಿದು?
ಇಲ್ಲಲ್ಲ,
ಹ್ಞೂ, ಇಲ್ಲಿ ಕೋಲ್ಡ್ ಐತಿ ನೋಡಿದು.
ನಮ್ಮ ಮನೆ ಒಳಗ್ ಹೀಟ್ ಇರೋದಕ್ಕೆ ಆತರ ಅನಿಸ್ತಾ ಇದೆ ನಮ್ಗೆ.
ಹೌದೌದು. ಯಾಕೆ ಹಿಂಗೆ ತಿರ್ಗಾಡಿ ಇದು ಮಾಡಿ ನನ್ ಬೀಳ್ತೀಯಾ?
<laughs> ನಿಮಗ್ ಬೀಳಕ್ ಆಗ್ತಾ ಇದ್ಯಾ? ನಿಸರ್ಗ ಹೋಟೆಲ್. ಮುಂಚೆ ಇಷ್ಟು ಡೆಕೋರೇಟ್ ಇರ್ಲಿಲ್ಲ ಈ ಹೋಟೆಲ್, ಇವಾಗ ಫುಲ್ ಗ್ರೀನರಿ ಆಗ್ಬಿಟ್ಟಿದೆ. ಮಂಡೇ ಎಕ್ಸಾಮ್ ಇದೆ, ಎಕ್ಸಾಮ್ ಡ್ಯೂಟಿ. ಮಂಡೇ ಒಂದು 17 ಒಂದು ಆದ್ರೆ ಮುಗೀತು. ಇದೊಂದು ಹೊಸ ಹೋಟೆಲ್ ಆಗಿದೆ ಇಲ್ಲಿ, ಮ್ಯಾಪಲ್ ಇನ್ ಅಂತ. ಒಂದ್ಸರಿ ಹೋಗ್ಬೇಕ್ರಿ ಇಲ್ಲಿ. ನಮ್ಮ ಏಷ್ಯಾ ಸ್ಕೂಲ್ ಕಾಣ್ತಾ ಇದೆ ಅಲ್ಲಿ. ಸೊ ಮಾಗ್ನೂರ್ ಕ್ರಾಸ್ ಹತ್ರ ಬಂದ್ವಿ.
ರೂಲ್ಸೇ ಇಲ್ಲ ಇಲ್ಲಿ.
ಏ, ಸಂಜೆ ಈವ್ನಿಂಗ್ ನೋಡ್ಕೊಂಡು ಹೋಗಿದ್ದೀನಿ ನಾನು.
ಹಾ, ರೂಲ್ಸೇ ಇಲ್ಲ ಇಲ್ಲಿ.
ಏನವ.
ಎಲ್ಲಿದಕ್ಕ ಇದು? ಎಲ್ಲಿಂದ ಬರೋದು ಇದು? ಅಲ್ಲ, ಇದು ಹಣ್ಣು ಚಳಿಗೆರೆಗೆ ಎಲ್ಲೈತಿ ಪೇರ್ಲ ಗಿಡ?
ಹಣ್ಣು ಚಳಗೆರೆ.
ಹೌದಾ? ಆಯ್ತು, ಬರ್ತೀವಿ ಮತ್ತೆ ಬೇಕಾದ್ರೆ.
ಚಳಗೆರೆಯಲ್ಲಿ ಎಲ್ಲಿದಾವ್ರಿ ಪೇರ್ಲೆ ಗಿಡ? ಸೊ ಈಗ ನಾವು ಬಂದ್ಬಿಟ್ಟು ಕಲ್ಲಂಗಡಿ ಹಣ್ಣು ಎಲ್ಲಿ? ಪೇರ್ಲೆ ಹಣ್ಣು ಹತ್ರ ಐತಾ? ದ್ರಾಕ್ಷಿ, ಕರ್ಬೂಜ ಹಣ್ಣು, ಕಲ್ಲಂಗಡಿ ಹಣ್ಣು, ಪೇರ್ಲೆ ಹಣ್ಣು ನಾಲ್ಕು ತಗೊಂಡ್ವಿ. ಲಾಸ್ಟ್ ಟೈಮ್ ಹಾಗೆ ತಗೊಂಡೋಗಿದ್ರಲ್ಲ ಇಡೀದು.
ಅಲ್ಲೇ ಹಚ್ಬೇಕು ಮತ್ತೆ.
ನಾವೇ ಹಚ್ಬೇಕಾ?
ಅಲ್ಲೇ ಇಲ್ಲ, ಅವ್ರು ಅಲ್ಲಿ ಇರುತ್ತೆ, ಹಚ್ಕೊಡ್ತಿರ್ತಾರೆ. ಏನೇ ತೂಕ.
ಇಲ್ಲಿ ನೋಡಿ, ಇಲ್ಲಿ ಇದು ನಮಗೆ. ಸ್ವೀಟ್ ಇದೆ.
ನೀ ರೋಜಾ ಇಲ್ಲಲ್ಲ?
ಕೆಲವೊಬ್ರು ಹಂಗೆ ಕಟ್ ಮಾಡ್ಕೊಂಡ್ ಬಂದಿರ್ತಾರ. ಕಟ್ ಮಾಡ್ಕೊಂಡು ಹೋದ್ರೇ ಒಳ್ಳೇದಲ್ಲ.
ಒಳ್ಳೇದು, ಅದು ಬೇಗ ಆಗುತ್ತೆ ಅಲ್ಲಿ. ಮತ್ತೆ ಅಲ್ಲಿ ಕಟ್ ಮಾಡೋಕ್ಕೆ ಮಾಡೋಕ್ಕೆ ಮಾಡೋಕೆ ಅನ್ನಂಗಿಲ್ಲ.
ಕಟ್ ಮಾಡಿ ಹಂಚ್ಕೊಂತ ಕೂರೋದು ಲೇಟ್ ಆಗುತ್ತೆ.
ಈ ಖಾತು ತಗೋ ಇದು. ಇದು ಗಂಜಮ್, ಇದು ಎಷ್ಟಾ ಕರ್ಬೂಜ?
ಅದನ್ನು ತೊಗೊಂಡೋಗಿ.
ಇದು ಇದು ಮನೆಗಿರಲ್ಲ, ಇದು ಬಂದು ತಿಂತೀಯ ನೀನು?
ಯಾವುದು? ತೊಗೊಂಡೋಗಿದ್ರೆ ಆಗ್ತಿತ್ತು ಅಷ್ಟು ಆ ಕಡೆ.
ಯಾಕೆ?
ಇದನ್ನು ತರ್ತಾರ? ವಾಶ್ ಮಾಡ್ಕೋಬೇಕಿತ್ರಿ ಇದು.
ಇದು ವಾಶ್ ಮಾಡ್ಕೋಬೇಕು, ಈ ಕೆಟ್ಟ ಮಣ್ಣಾಗಿದಾವಪ್ಪ.
ತುಂಬಾ ಧೂಳು ರೋಡ್ ಸೈಡ್ ಅಲ್ಲ.
ಇದು ವಾಶ್ ಮಾಡ್ತಾರಲ್ಲ,
ಎಲ್ಲ ಯಾವ್ದ್ರಲ್ಲಿ ಹಾಕೊಂಡು ಹೋಗ್ತೀರಾ?
ಒಂದು ಕವರ್ ಹಾಕ್ಬೇಕು ಒಂದು.
ಕವರಲ್ಲೇ? ಎಲ್ಲ ಸಪ್ರೇಟ್ ಸಪ್ರೇಟ್ ಕವರಲ್ಲಿ ಹಾಕೊಂಡು ಹೋಗ್ಬೇಕಾ?
ಒಂದು ಬಟ್ಲ ತರಲಾ?
ಓ ಅಕ್ಕ, ಅಲ್ಲಿ ಇಲ್ವಲ್ಲ ಇನ್ನು ಸ್ವಲ್ಪ ದ್ರಾಕ್ಷಿ.
ಇಲ್ಲ, ಖಾಲಿ. ನೆನ್ನೆ ಅದನ್ನೇ ವಾಶ್ ಮಾಡಿದ್ದೆ ಪೂರ್ತಿ ತೆಗೆದು.
ಖಾಲಿ. ಇದ್ರಾಗಿಡ. ಇದು ಇಟ್ಕೊಂಬಿಡು.
ಹ್ಞೂ ಹ್ಞೂ ಹ್ಞೂ
ಕರೆಕ್ಟಾ?
ಹಾಂ.
इसमें है अभी जरा.
ಪೇರ್ಲೆಕಾಯಿ ತೊಗೊಂಡೋಗ್ತೀರಾ?
ಪೇರ್ಲೆ ಕೊಡು, ಬೇಗ ಬೇಗ, ಟೈಮ್ ಇಲ್ಲ.
ಪೇರ್ಲೆಕಾಯಿ ಗಟ್ಟಿ ಇದೆಯಾ? ಸೊ ದ್ರಾಕ್ಷಿ, ಸ್ವಲ್ಪ ದ್ರಾಕ್ಷಿ, ಸ್ವಲ್ಪ ಪೇರ್ಲೆಕಾಯಿ, ಆಮೇಲೆ ಒಂದು ಸ್ವಲ್ಪ ಕಲ್ಲಂಗಡಿ ಹಣ್ಣು ಮಸ್ಜಿದಿಗೆ ತೊಗೊಂಡೋಗ್ತಾ ಇದ್ದಾರೆ. ಸೊ ಲಾಸ್ಟಿಗೆ ಉಳಿದಿರೋ ಪೀಸು ನನಗಿದು.
ವಾಟರ್ ಮೆಲನ್ ಫ್ರಿಜ್ಜಾಗ ಇಡು. ಫ್ರಿಜ್ಜಾಗ ವಾಟರ್ ಇಟ್ಯಾ?
ಇಲ್ಲ, ಇಡ್ತೀನಿ ಈಗ.
ಇಡು ಮತ್ತೆ.
ಅದು ಇಡ್ಬೇಕು, ಅದು ಇಡ್ಬೇಕಾ?
ಏನು?
ವಾಟರ್ ಮೆಲನ್ ಎರಡು ಇಡ್ಬೇಕಾ?
ಏನು ಬೇಗ, ಟೈಮ್ ಇಲ್ಲ ನನಗೆ.
ತೊಗೊಳ್ರಿ, ಇದ್ರಲ್ಲಿ ಹಾಕೊಳ್ರಿ ಪೇರ್ಲೆಕಾಯಿ.
ಕಾಯ್ದ ಉಪಯೋಗ.
ಹಾಂ, ಹಾಕೊಡ್ರಿ, ಏನಾಗಲ್ಲ. ಯಾಕೆ, ಟೇಸ್ಟ್ ಇಲ್ವಾ? ಸ್ವೀಟ್ ಇದೆ.
ದ್ರಾಕ್ಷಿ इसमें से.
ಹಾಕೊಡ್ರಿ ದ್ರಾಕ್ಷಿ. ಆಯಿತಾ?
एक काम कर. ಕಲ್ಲಂಗಡಿ.
ಸೊ ಫೈನಲಿ ಬ್ಯಾಗ್ ತೊಗೊಂಡಿದ್ದಾರೆ, ರೆಡಿ ಮಾಡಿಕೊಂಡು ವಜು ಮಾಡ್ಕೊಳಕ್ಕೆ ಹೋದ್ರು ಅವರು. ನಾನು ಅಡುಗೆಗೆ ರೆಡಿ ಮಾಡ್ಕೊತೀನಿ ಬೇಗ. ಸೊ ಅವರೆಕಾಳು, ಕ್ಯಾರೆಟು, ತೆಂಗಿನಕಾಯಿ, ಮೆಂತ್ಯ ಸೊಪ್ಪು, ಆಲೂಗಡ್ಡೆ ಎಲ್ಲ ತೊಗೊಂಡಿದ್ದೀನಿ. ಈಗ ನಾನು ಅಡುಗೆ ಮಾಡ್ತಾಯಿದ್ದೀನಿ. ಅವರೆಕಾಳು ಆಲೂಗಡ್ಡೆ ಹಾಕಿ ಸಾಗು ಮಾಡ್ತೀನಿ ಜೋಳದ ರೊಟ್ಟಿಗೆ. ಹಾಗೆ ಮೆಂತ್ಯ ಸೊಪ್ಪು ಏನಕ್ಕೆ ತೊಗೊಂಡೆ ಅಂದರೆ ಮೆಂತ್ಯ ಬಾತ್ ಮಾಡ್ತೀನಿ ರೈಸಾಗಲಿ, ವೈಟ್ ರೈಸ್ ಮಾಡೋದಿಲ್ಲ, ಯಾಕಂದರೆ ತುಂಬ ದಿನ ಆಯಿತು. ಅವ್ರಿಗೆ ಸ್ವಲ್ಪ ಮೆಂತ್ಯ ಬಾತ್ ಮಾಡಿಕೊಡ್ತೀನಿ. ಕರೆಂಟ್ ಹೋಗಿದೆ ಇವಾಗ, ನಿಧಾನಕ್ಕೆ ನಾನು ಅವರೆಕಾಳೆಲ್ಲ ಬಿಡಿಸ್ಕೋತೀನಿ. ಯಾಕೋ ಡೈಲಿ ಒಂದು 2 ದಿನದಿಂದ ಇಷ್ಟೊತ್ತಿಗೆ ಕರೆಂಟ್ ತೆಗಿತಾ ಇದ್ದಾರೆ. ನೋಡೋಣ, ಅವ್ರು ಮಸೀದಿಯಿಂದ ಬರೋಷ್ಟೊತ್ತಿಗೆ ನಾನು ಆದಷ್ಟು ಅಡುಗೆ ರೆಡಿ ಮಾಡ್ತೀನಿ, ಎಷ್ಟು ಕೈಲಾಗತ್ತಷ್ಟು. ಮತ್ತು ಅವ್ರು ಬಂದು ಸ್ವಲ್ಪ ಹೆಲ್ಪ್ ಮಾಡ್ತಾರೆ ನನಗೆ. ಸೊ ಅವರೆಕಾಳು ಆಮೇಲೆ ಆಲೂಗಡ್ಡೆ ಹಾಕಿ ಸಾಗು ಮಾಡಿದ್ದೀನಿ, ಅದ್ರ ಜೊತೆಗೆ ಮೆಂತ್ಯ ಬಾತ್ ಮಾಡಿದ್ದೀನಿ. ಸೊ ಆ್ಯಕ್ಚುಲಿ ರೊಟ್ಟಿ ಮಾಡಬೇಕಿತ್ತು, ಬಟ್ ಅವರು ಅಲ್ಲೇ ದಾವತ್ತಿತ್ತು, ಊಟ ಮಾಡ್ಕೊಂಡು ಬಂದಿದ್ದೀನಿ ಅಂತ ಹೇಳಿರೋದ್ರಿಂದ ನಾನು ರೊಟ್ಟಿ ಮಾಡಿಲ್ಲ. ಬೆಳಗ್ಗೆನೇ ಬಿಸಿ ರೊಟ್ಟಿ ಮಾಡಿಕೊಡ್ತೀನಿ. ಸೊ ಮೆಂತ್ಯ ಬಾತ್ ಹೇಗಾಗಿದೆ ನೋಡೋಣ ಬನ್ನಿ.
ಮಸಾಲೆ ಎಲ್ಲ ಮೇಲೆ ಬಂದು ಕೂತಿದೆ. ಇದೊಂದು ಚೂರು ಲೈಟಾಗಿ ಮಿಕ್ಸ್ ಮಾಡ್ತೀನಿ, ಯಾಕಂದರೆ ನಾಳೆ ಬೆಳಗ್ಗೆಗೂ ಬೇಕಲ್ಲ, ಅದಕ್ಕೆ. ಮಸಾಲೆ ಎಲ್ಲ ಮೇಲಾಗಿದೆ, ಒಂಚೂರು ಮಿಕ್ಸ್ ಮಾಡ್ತೀನಿ. ಹಿಡ್ಕೊಳ್ರಿ ಮೊಬೈಲ್. ಪೂರ್ತಿ ಕಲ್ಸಂಗೂ ಇಲ್ಲ, ಪೂರ್ತಿ ಕಲಸಿದ್ರೆ ಮತ್ತೆ ಬೆಳಗ್ಗೆಗೆ ಸರಿ ಹೋಗಲ್ಲಲ್ಲ. ಫ್ಲೇವರ್ ಚೆನ್ನಾಗಿದೆ, ಘಮ ಘಮ ಅಂತ ಇದೆ. ಈಗ ನಾನು ಊಟ ಮಾಡಿ ಇದನ್ನೇ ಮಲ್ಕೋತೀನಿ, ನಿಮಗೆ ಬೆಳಗ್ಗೆ.
ಹ್ಞೂ, ಆಯ್ತು.
ಟೇಸ್ಟ್ ನೋಡಿ. ಏ, ಬಿಸಿ ಇದೆ. ಫನ್ ಟೇಸ್ಟ್ ನೋಡ್ಬೇಕಾರೆ. ಖಾರ ಇದೆಯಾ?
ಕರೆಕ್ಟ್, ಬಿರಿಯಾನಿ.
ಬಿರಿಯಾನಿ.
ಹ್ಞೂ, ಮಸ್ತ್ ಮಾಡ್ತಾಳೆ ಗಾಯ್ಸ್ ನನ್ನ ಹೆಂಡ್ತಿ.
ಹಾಂ.
ಬಿರಿಯಾನಿ ಮಾಡೋದು, ಕುಷ್ಕ ಮಾಡೋದು, ಕಬಾಬ್ ಮಾಡೋದು. ಇವು ಶಿವಮೊಗ್ಗ ಮಂದಿ ಇದಾರಲ್ಲ, ಕರಿಯೋದು ಮಾಡೋದ್ರಾಗ ನಿಸ್ಸೀಮ್ರಿ ಇವರು.
ಮೆಂತ್ಯ ಬಾತ್.
ಮೆಂತೆ ಬಾತ್ ಅಂತ ನೋಡ್ರಿ, ಇದು ಮೆಂತೆ ಬಾತ್ ಮಾಡಿ ಹೇಳೆ. ಸೊ ಇವಾಗ ಊಟ ಮಾಡ್ತೀವಿ. ಊಟ ಮಾಡಲ್ಲ ನಾನು.
ಸಕ್ಕತ್ತಾಗಿದೆ ಟೇಸ್ಟ್.
ಓಕೆ.
ನನಗೆ
ಹ್ಞೂ, ತೊಗೊಂಬ.
ಮಧ್ಯ ಕಟ್ ಮಾಡೋಕ್ಕೆ.
ಆ ಫ್ರೆಂಡ್ಸ್, ನಮಾಜ್ ಮುಗಿಸ್ಕೊಂಡು ಬಂದೆ ನಾನು. ಇವತ್ತು ತರಾವಿ ನಮಾಜ್ ಹೋಗಲಿಲ್ಲ, ಸ್ವಲ್ಪ ಸುಸ್ತು ಜಾಸ್ತಿ ಆಗಿದೆ ನನಗೆ, ಅದಕ್ಕೆ.
ಕಟ್ ಮಾಡ್ಕೊಡ್ಲಾ ಮಧ್ಯ?
ನಮಾಜ್ ಮುಗೀತು, ಮುಗಿಸ್ಕೊಂಡು ಮನೆ ಬಂದೆ. ಇವತ್ತು ಬೇರೆ ಒಬ್ಬರು ಬಿರಿಯಾನಿ ಮಾಡಿಸಿದ್ರು ಇವತ್ತು ಮತ್ತೆ.
ದಾವತ್.
ದಾವತ್ತು. ಸೊ ಬಿರಿಯಾನಿ ತಿನ್ಕೊಂಬಂದೆ, ಮನೆಗೆ ಬಂದು ಊಟ ಮಾಡಲಿಲ್ಲ. ತರಾವಿ ನಮಾಜ್ ಹೋಗೋಕ್ಕಾಗಲಿಲ್ಲ ಇವತ್ತು, ಯಾಕಂದ್ರೆ ಸುಸ್ತು ಜಾಸ್ತಿ ಆಗಿದೆ ನನಗೆ. ಬಿಸಿಲು 40 ಡಿಗ್ರಿವರೆಗೂ ಹೋಗ್ತೈತೆ. ಹಂಗಾಗಿ ಆಮೇಲೆ ನಾನ್ ಸ್ಟಾಪ್ ವರ್ಕ್ ನಮ್ಮದು ಮಾರ್ನಿಂಗಿಂದ ಮೇಂಟೆನೆನ್ಸು ಕಂಪ್ನೀಲಿ. ಹಾಗಾಗಿ ಆಮೇಲೆ ಮಾರ್ನಿಂಗ್ ನಮಾಜ್ ಮುಗ್ಸ್ಕೊಂಡು ಡೈರೆಕ್ಟಾಗಿ ನಾವು ಎದ್ದೇಳದೆ 3:30ಗೆ ಏಳ್ತೀನಿ ಮಾರ್ನಿಂಗು. ಎದ್ದ ಕೂಡಲೇ ನಮಾಜ್, ಊಟ ಗೀಟ ಮಾಡ್ಕೊಂಡು ನಮಾಜ್ ಮಾಡ್ಕೊಂಡು ಹೋದೆ 7 ಗಂಟೆ ಕಂಪ್ನಿಗೆ ಹೋಗ್ತೀನಿ. ಅಲ್ಲಿಂದ ಕೆಲಸ ಮತ್ತೆ ಬರೋದೇ 5 ಗಂಟೆ ಆಗುತ್ತೆ ಮನೆಗೆ ಬಂದಮೇಲೆ. ಆಮೇಲೆ ಮತ್ತೆ ರೆಸ್ಟ್ ಮಾಡೋಕ್ಕೂ ಆಗಲ್ಲ. ಸೊ ಮತ್ತೆ ನಮಾಜು, ಮಗ್ರಿಬ್ ನಮಾಜು, ರೋಜಾ, ಇಫ್ತಾರೆಲ್ಲ ಆಗುತ್ತಾ. ಆಗಿಮೇಲೆ ಮತ್ತು ಹಿಂಗಾಗಿ ಸ್ವಲ್ಪ ರೆಸ್ಟ್ ಇಲ್ದಂಗಾಗಿ ಸುಸ್ತು ಜಾಸ್ತಿ ಆಗ್ತೈತೆ ನನಗೆ. ಸೊ ಹಾಗಾಗಿ ಇವತ್ತು ತರಾವಿ ನಮಾಜ್ ಹೋಗಿಲ್ಲ, ಮನೆಯಲ್ಲೇ ಇದ್ದೆ. ಅಲ್ಲಿ ಫ್ರೂಟ್ಸ್ ಎಲ್ಲ ಸ್ವಲ್ಪ ಡಿಸ್ಟ್ರಿಬ್ಯೂಟ್ ಮಾಡಿಬಿಟ್ಟು, ಆಮೇಲೆ ಅಲ್ಲಿ ಬಿರಿಯಾನಿ ಎಲ್ಲ ಮಾಡಿಸಿದ್ದು ಬೇರೆ ಎಲ್ಲ ಹುಡುಗರಿಗೆ, ಆಮೇಲೆ ಮಸ್ಜಿದ್ ಒಳಗಿರೋ ಎಲ್ಲ ರೋಜಾ ಇರೋವಂಥವ್ರಿಗೆ ಎಲ್ಲರಿಗೂ ನಾನು ಕೊಟ್ಟೆ. ಕೊಟ್ಬಿಟ್ಟು ಬಂದೆ. ಬಂದುಬಿಟ್ಟು ಇವಾಗ ಟೀ ಕುಡಿದ್ಬಿಟ್ಟು, ಆಮೇಲೆ ಅದೇ ಕಲ್ಲಂಗಡಿ ವಾಟರ್ ಮೆಲನ್ ತಂದಿದ್ವಲ್ಲ, ಸೊ ಅದು ಇನ್ನೂ ಇತ್ತು, ಬೆಳಗ್ಗೆ ಕೆಟ್ಟೋಗ್ಬಿಡುತ್ತದು. ಹಂಗಾಗಿ ಇವಾಗಲೇ ತಿನ್ನೋಣ ಅಂತೇಳಿ ತಿಂತಾಯಿದ್ದೀನಿ ವಾಟರ್ ಮೆಲನ್ನ.
ಸ್ಟ್ರಾಬೆರಿ ತಿನ್ರಿ, ಚೆನ್ನಾಗಿದೆ, ಸ್ವೀಟ್ ಇದೆ.
ಹ್ಞೂ.
ಈಗ ಜಸ್ಟ್ ಮೆಂತ್ಯ ಭಾತ್ ಮಾಡಿದೆ ನಾನು ಬೆಳಗ್ಗೆ. ಸರಿಗ ನಡೆಯತ್ತಲ್ಲ. ಸ್ವೀಟ್ ಇದೆ ಅಲ್ಲ ಕಲ್ಲಂಗಡಿ.
ಹ್ಞೂ.
ಇವಾಗ ಎಲ್ಲ ಕಡೆನೂ ಮಕ್ಕಳಿಗೆ ಜ್ವರ, ವಾಂತಿ, ಭೇದಿ. ವಿಹಾನಿಗೂ
ನಮ್ಮ ಮಗನಿಗೆ ಸ್ವಲ್ಪ ಹುಷಾರಿಲ್ಲ.
ಬರ್ತಿದೆ ನಿನ್ನೆ.
ಅವನು 2 ದಿವಸದಿಂದ ಸ್ವಲ್ಪ ಲೂಸ್ ಮೋಷನ್ನು, ವಾಮಿಟಿಂಗ್ ಆಗ್ತಾ ಇದೆ ಅಂತೆ ಶಿವಮೊಗ್ಗದಲ್ಲಿ. ಅವ್ರ ಅಜ್ಜಿ ಕಾಲ್ ಮಾಡಿ ಹೇಳಿದರು. ಆಮೇಲೆ ಇವಾಗ ಸ್ವಲ್ಪ ಬಿಸಿಲು ಜಾಸ್ತಿ ಇದೆಯಲ್ಲ, ಹುಡುಗರು ಸರಿಯಾಗಿ ನೀರು ಕುಡಿಯಲ್ಲ, ಡಿಹೈಡ್ರೇಷನ್ ಬಾಡಿ ಆಗುತ್ತೆ, ಸರಿಯಾಗಿ ಊಟ ಮಾಡಲ್ಲ, ಹಂಗಾಗಿ ಸ್ವಲ್ಪ ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ಅವ್ರ ಅಜ್ಜಿ ಕಾಲ್ ಮಾಡಿತ್ತು. ಸೊ ಹಾಗಾಗಿ ನಿನ್ನೆ ಹಾಸ್ಪಿಟ್ಲಿಗೆ ತೋರಿಸಿದ್ದಾರೆ, ಇವಾಗಿನೂ ಹುಷಾರಾಗಿಲ್ಲ. ಅದಕ್ಕೆ ನಾಳೆ ಮತ್ತೆ ಹಾಸ್ಪಿಟ್ಲಿಗೆ ಹೋಗ್ಬೇಕು ಅಂತ ಹೇಳ್ತಾ ಇದ್ದಾರೆ. ಸೊ ನಾಳೆ ಹಾಸ್ಪಿಟ್ಲಿಗೆ ಹೋಗ್ಬೇಕು, ನೋಡಬೇಕು. ಇನ್ ಕೇಸ್ ಹುಷಾರಾದರೆ ಪರವಾಗಿಲ್ಲ, ಹುಷಾರಾಗಿಲ್ಲ ಅಂದರೆ ಮತ್ತೆ ನಾವು ಶಿವಮೊಗ್ಗಕ್ಕೆ ಹೋಗ್ಬೇಕಾಗುತ್ತೆ ನಾಳೆ ಇಲ್ಲ ನಾಳೆ ಈವ್ನಿಂಗು ಹೋಗೋಣಂತ ನೋಡ್ತಾ ಇದೀವಿ. ಹುಷಾರಾದರೆ ಪರವಾಗಿಲ್ಲ, ಮತ್ತು ಹುಷಾರಾಗಿಲ್ಲ ಅಂದರೆ ಹೋಗಲೇಬೇಕು. ನೋಡೋಣ. ನನಗೆ ಊಟ ಏನು ಬೇಡ ಈಗ.
ಅಲ್ಲಿ ಚೆನ್ನಾಗಿತ್ತ ಬಿರಿಯಾನಿ, ಹೊಟ್ಟೆ ತುಂಬ ತಿಂದ್ರ?
ಅದೆಲ್ಲ ಊಟ ಹೊಟ್ಟೆ ತುಂಬ ಊಟ ಆಗೈತೆ. ಮತ್ತು ಇಲ್ಲಿ ಕಲ್ಲಂಗಡಿ ಹಣ್ಣು ತಿಂತಿದ್ದೀವಿ. ಸೊ ಸಾಕು.
ಇದು ಇದು ಕೇಳಿದ್ರಲ್ಲ ಅಂಬ್ಲಿ, ಮಾಡ್ಕೊಡ್ತೀನಿ.
ಹಾಂ, ಬೆಳಗ್ಗೆ ಈಗ ಹೊಟ್ಟೆ ಫುಲ್ ಆಗೈತೆ ನನಗೆ.
ಈಗ
ಈಗ ರಾಗಿ ಅಂಬ್ಲಿ ಏನು ಕುಡಿಯೋ ಇದಿಲ್ಲ ನನಗೆ ಹೊಟ್ಟೆ.
ವಾಕ್ ಮಾಡ್ಕೊಂಬರ್ರಿ ಒಂದು ರೌಂಡು.
ಹೊಟ್ಟೆ ಫುಲ್ ಆಗಿದೆ ಫ್ರೆಂಡ್ಸ್ ಇವಾಗ. ಅದು ಮತ್ತು ನಮ್ಮ ವೈಫ್ ರಾಗಿ ಅಂಬ್ಲಿ, ಮಜ್ಜಿಗೆ ರಾಗಿ ಅಂಬ್ಲಿ ಕುಡ್ರಿ ಅಂತಿದ್ದಾರೆ.
ಹಾಂ,
ಬಟ್ ನನಗೆ ಕುಡಿಯೋಕ್ಕೆ ಹೊಟ್ಟೆ ಫುಲ್ ಆಗೈತೆ. ಈಗ ಅಲ್ಲೇ ಒಂದು 2 ಪ್ಲೇಟ್ ಬಿರಿಯಾನಿ ಸರಿಯಾಗಿ ತಿಂದು ಬಂದುಬಿಟ್ಟೆ, ಮತ್ತು ಹೊಟ್ಟೆ ಹಸ್ತಿತ್ತು ಅಂತೇಳಿ ಸರಿಯಾಗಿ ತಿಂದು ಬಂದೀನಿ. ಈಗ ಕಲ್ಲಂಗಡಿ ಬೇರೆ ತಿಂತಿದ್ದೀನಿ.
ಆ್ಯಕ್ಚುಲಿ ತಿಂದರೆ ಒಳ್ಳೇದು ಕಲ್ಲಂಗಡಿ, ವಾಟರ್ ಕಂಟೆಂಟ್ ಚೆನ್ನಾಗಿರುತ್ತೆ ಬಾಡಿಗೆ.
ತಿಂದ್ಬಿಟ್ಟು ಅಬ್ಬಬ್ಬಬ್ಬಬ್ಬಬ್ಬ, ಅದೇ ನೋಡಿ ಮರ ಇದೆ.
ಸ್ವಲ್ಪ ಹುಳಿ ಅದು ತಿಂದಿದ್ದು ತಿನ್. ಇದು ಸ್ವೀಟ್ ಇರುತ್ತಾ, ಅದು ಹುಳಿ ಇರುತ್ತೆ ಸ್ವಲ್ಪ. ಇದು ತಿಂದು ಅದು ತಿಂದರೆ ಮತ್ತೆ ಹುಳಿನೇ ಅನ್ಸೋದು. ರೊಟ್ಟಿ ಮಾಡೋಣ ಅಂದ್ಕೊಂಡೆ, ಮತ್ತು ನೀವು ಊಟ ಮಾಡಿ ಬಂದೆ ಅಂದ್ರಲ್ಲ, ಇನ್ನೇನು ಬೆಳಗ್ಗೆನೇ ಬಿಸಿ ಬಿಸಿದು ಎರಡು ಮಾಡ್ಕೊಡ್ತೀನಿ, ಸರಿನಾ?
ಬೆಳಗ್ಗೆ ಬಿಸಿ ರೊಟ್ಟಿ ಮಾಡು.
ಹ್ಞೂ.
ನನಗೆ ಮಂಡೇ ಒಂದು ಎಕ್ಸಾಮ್ ಇದೆ, 17 ಒಂದು ಎಕ್ಸಾಮ್ ಡ್ಯೂಟಿ ಇದೆ. ಅದು ಎರಡು ಎಕ್ಸಾಮ್ ಡ್ಯೂಟಿ ಆದರೆ 10th exam ಮುಗಿಯುತ್ತೆ. ನಮ್ಮದು ಸ್ಕೂಲ್ ಲಾಸ್ಟ್ ವರ್ಕಿಂಗ್ ಡೇ ಬಂದ್ಬಿಟ್ಟು 2ನೇ ತಾರೀಕು. ಆಮೇಲೆ ಒಂದು ವಾರ ಊರಿಗೆ ಹೋಗಿ ಬರ್ತೀನಿ ನಾನು. ಹಬ್ಬಕ್ಕೆ ವಿಹಾನಿಗೆ ಕರ್ಕೊಂಬರ್ಬೇಕಲ್ಲ. 14ನೇ ತಾರೀಕು ಮತ್ತೆ ಹೋಲಿ ಹಾಲಿಡೇ. ನಿಮಗೆ ಲೋಕಲ್ ಹಾಲಿಡೇನಾ ಅದು? ಕೊಡಲ್ಲ.
ನಮ್ಮ ಕಂಪ್ನಿ ರೂಲ್ಸ್ ಹೆಂಗೆ ಗೊತ್ತಾ? 10 ರಜೆ ಹಾಲಿಡೇ ಟೋಟಲ್ 1 ಇಯರ್ಗೆ. 10 ಡೇಸ್ ಬಿಟ್ಟರೆ ಮತ್ತೆ ಬೇರೆ ದಿನ ನಮಗೆ ಹಾಲಿಡೇ ಇಲ್ಲ.
ಅದರಲ್ಲೇ ಹಬ್ಬನೂ ತಗೋಬೇಕು.
ಅದರಲ್ಲೇ 10 ಡೇಸ್ 10 ದಿನದಲ್ಲೇ ಇರುತ್ತಷ್ಟೇ. ಮತ್ತೆ
ಅದು ಫೆಸ್ಟಿವಲ್ ಹಾಲಿಡೇ ಅಂತಲೇ ಇರುತ್ತಾ? ಅದು ಬಿಟ್ಟು CL ಅದು ಎಕ್ಸ್ಟ್ರಾ.
CL 6.
Strawberry ತಿನ್ರಿ. ವಿಟಮಿನ್ ಸಿ ಇರುತ್ತೆ. ಇದು ತಿನ್ರಿ, ಸ್ಟ್ರಾಬೆರಿ ತಿನ್ರಿ.
ಬೇಡ, ತಿನ್ನಿನ ಸಾಕಪ್ಪ.
ಹುಳಿ ಅಂತನಾ ಇದು?
I hope you guys ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆಮೇಲೆ ಪೂರ್ತಿ ವಿಡಿಯೋ ನೋಡಿ ಫ್ರೆಂಡ್ಸ್, ಅರ್ಧ ಅರ್ಧ ನೋಡ್ತಿದ್ದೀರಾ, ನನಗೆ ಗೊತ್ತಾಗ್ತೈತಿ ಇಲ್ಲಿ. ಕಮೆಂಟ್ ಮಾಡಿ ನಿಮಗೇನಾನ ಅನಿಸಿದರೆ. ನಾವಿನ್ನು ಇದ್ರಾಗೇನು ಪಂಟ್ರಲ್ಲ, ನಾವೇನು ಇವಾಗ 10 ದಿನದಿಂದ ಸ್ಟಾರ್ಟ್ ಮಾಡಿರೋ ವ್ಲಾಗು ನೋಡಿ. ಏನಾದರೂ ಇಂಪ್ರೂವ್ಮೆಂಟ್ಸ್ ಇನ್ನೂ ಬೇಕಾದರೆ, ಏನಾದರೂ ಎಡಿಟಿಂಗ್ ಏನಾದರೂ ಹೆಚ್ಚು ಕಡಿಮೆ ಇದ್ದರೆ, ಆಮೇಲೆ ಆ ಥರ ಮಾಡಿ ಈ ಥರ ಮಾಡಿ ಹೇಳಿ. ಅದಕ್ಕೇನಿಲ್ಲ, ಕಲಿಯೋಣ, ಕಲ್ತು ಮಾಡೋಣ. ಯಾರೇನು ಕಲ್ತೇನು ಬಂದಿರೋಲ್ಲ, ಒಂದೊಂದೇ ಸ್ಟೆಪ್ ಇಂಪ್ರೂವ್ ಮಾಡ್ಕೊಂತ ಹೋಗಿ ಮಾಡೋಣ. ಒಟ್ಟು ಕಂಟಿನ್ಯೂಸ್ ಆಗಿ ನಾವು ವ್ಲಾಗ್ ಮಾಡಬೇಕು, ಮಾಡ್ತಿದ್ದೀವಿ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇಷ್ಟು ಹೇಳಿ ಇವತ್ತಿನ ವ್ಲಾಗ್ ಎಂಡ್ ಮಾಡ್ತೀನಿ. ಮತ್ತೆ ನೆಕ್ಸ್ಟ್ ನಾಳೆ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ take care, good night, bye.